ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ ಸೇರಿದಂತೆ ಅನೇಕ ಶುಭ ಯೋಗಗಳು ಈ ಸಂದರ್ಭದಲ್ಲಿ ಅಂದರೆ ಈ ವರ್ಷಾಂತ್ಯದಲ್ಲಿ ರೂಪುಗೊಳ್ತಾ ಇದೆ, ಅದರಲ್ಲೂ ಕೂಡ ಈ ವಾರದಲ್ಲಿ. ಹಾಗಾಗಿ ಇದರಿಂದ ಐದು ರಾಶಿಯವರಿಗೆ ಪರಿಣಾಮಕಾರಿಯಾದಂತಹ ಫಲಿತಾಂಶಗಳು ಲಭಿಸಲಿದೆ. ಜೊತೆಗೆ ಯಾವ ರಾಶಿಗಳು ಗುರು ಮತ್ತು ವಿಷ್ಣುವಿನ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ಪಡೆಯಲಿದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ನೋಡಿ, ಚಂದ್ರನು ಮೀನರಾಶಿಯ ನಂತರ ಮೇಷರಾಶಿಯಲ್ಲಿ ಸಂಚರಿಸ್ತಿದ್ದಾನೆ. ಜೊತೆಗೆ ಅನೇಕ ಶುಭ ಯೋಗಗಳು ಕೂಡ ಈ ವರ್ಷಾಂತ್ಯದಲ್ಲಿ ಸೃಷ್ಟಿಯಾಗ್ತಾ ಇದೆ. ಅಂದರೆ ಹೊಸ ವರ್ಷಕ್ಕೆ ಈ ಎಲ್ಲ ಯೋಗಗಳ ಪ್ರತಿಫಲಗಳು ಕೂಡ ಸಿಗ್ತಾ ಇದೆ. ಇವತ್ತು ಈ ಈ ಒಂದು ಮಹತ್ವವನ್ನ ಅಂದರೆ ಇದು ಈ ಒಂದು ಯೋಗಗಳು ಮಹತ್ವವನ್ನ ಇನ್ನಷ್ಟು ಹೆಚ್ಚು ಮಾಡುತ್ತೆ. ಐದು ರಾಶಿಗಳು ರೂಪುಗೊಳ್ತಾ ಇರುವಂತಹ ಈ ಶುಭ ಯೋಗದ ಪ್ರಯೋಜನವನ್ನ ಪಡೀತವೆ. ಈ ರಾಶಿ ಚಿಹ್ನೆಗಳ ಜೊತೆಗೆ ಕೆಲವು ಜ್ಯೋತಿಷ್ಯ ಪರಿಹಾರಗಳನ್ನು ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಈ ಪರಿಹಾರಗಳನ್ನು ಮಾಡೋದ್ರಿಂದ ಜಾತಕದಲ್ಲಿ ಗುರುವಿನ ಸ್ಥಾನ ಮತ್ತಷ್ಟು ಬಲಗೊಳ್ಳುತ್ತೆ ಮತ್ತು ವಿಷ್ಣುವಿನ ಅನುಗ್ರಹವನ್ನು ಕೂಡ ನೀವು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾದರೆ ಯಾವ ರಾಶಿಗಳಿಗೆ ಅದೃಷ್ಟಶಾಲಿ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಕಟಕ ರಾಶಿ. ಸರ್ವಾರ್ಥ ಸಿದ್ಧಿಯೋಗದಿಂದಾಗಿ ಕರ್ಕಾಟಕ ರಾಶಿಯವರಿಗೆ ಶುಭವಾಗಲಿದೆ. ಕರ್ಕಾಟಕ ರಾಶಿಯವರು ಗುರುವಿನ ಕೃಪೆಯಿಂದ ತಮ್ಮ ವೃತ್ತಿ ಜೀವನದಲ್ಲಿ ಅಪೇಕ್ಷಿತ ಯಶಸ್ಸನ್ನು ಕೂಡ ಪಡೀತಾರೆ ಮತ್ತೆ ತಮ್ಮ ಗುರಿಗಳತ್ತ ಸಾಗೋದಕ್ಕೆ ಒಂದು ಒಳ್ಳೆ ಸಂದರ್ಭ ಇದು. ಉದ್ಯೋಗವನ್ನು ಹುಡುಕ್ತಾ ಇರುವಂಥವ್ರಿಗೂ ಕೂಡ ಕರ್ಕಾಟಕ ರಾಶಿಯವರಿಗೆ ಕೆಲವು ಉತ್ತಮ ಅವಕಾಶಗಳು ಕೂಡ ಒದಗಿ ಬರ್ತವೆ. ಇದು ನಿಮಗೆ ಚಿಂತೆಗಳಿಂದ ಪರಿಹಾರವನ್ನ ದೂರ ಮಾಡುತ್ತೆ. ಕರ್ಕಾಟಕ ರಾಶಿಯವರಿಗೆ ಸಮಾಜ ಸೇವೆ ಮಾಡುವವರನ್ನ ಸರ್ಕಾರ ಸನ್ಮಾನಿಸುವ ಸಾಧ್ಯತೆ ಇದೆ. ಮತ್ತೆ ಸ್ವಲ್ಪ ಹಣವನ್ನು ಪ್ರೋತ್ಸಾಹಧನವಾಗಿ ಕೂಡ ನೀವು ಸರ್ಕಾರದಿಂದ ಪಡೆಯಬಹುದು ಕರ್ಕಾಟಕ ರಾಶಿಯವರು. ಮತ್ತೆ ಕರ್ಕಾಟಕ ರಾಶಿಯ ಜನರು ವಿದೇಶಿ ಪ್ರವಾಸ ಅಥವಾ ತೀರ್ಥಯಾತ್ರೆಗೆ ಹೋಗೋದಕ್ಕೆ ಯೋಚಿಸ್ತಾ ಇದ್ದರೆ ಇದು ಕೂಡ ಕೈಗೂಡುತ್ತೆ. ನೀವು ಈ ಹಿಂದೆ ಏನಾದರೂ ಹೂಡಿಕೆ ಮಾಡಿದ್ದಿದ್ರೆ ಕರ್ಕಾಟಕ ರಾಶಿಯವರು ಉತ್ತಮ ಲಾಭವನ್ನು ಕೂಡ ಈ ಸಂದರ್ಭದಲ್ಲಿ ಪಡೀತೀರಿ. ನಿಮ್ಮ ತಂದೆಯ ಸಹಾಯದಿಂದ ನೀವು ನಿಮ್ಮ ನೆಚ್ಚಿನ ವಸ್ತುವನ್ನು ಖರೀದಿಗೆ ಅವಕಾಶವನ್ನು ಪಡಿತೀರಿ ಮತ್ತು ಕೆಲವು ಪ್ರಭಾವಿ ವ್ಯಕ್ತಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಭೇಟಿ ಮಾಡ್ತೀರಿ. ಪರಿಹಾರ ಅಂತ ನೋಡೋದಾದರೆ ಕರ್ಕಾಟಕ ರಾಶಿಯವರಿಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ದೂರ ಮಾಡಲು ಅರಳಿ ಮರದ ಎಲೆಗಳನ್ನು ಗಂಗಾ ಜಲದಿಂದ ತೊಳೆದು, ಅಂದರೆ ಶುದ್ಧವಾದ ನೀರಿನಿಂದ ತೊಳೆದು, ಅಥವಾ ಬಾವಿ ನೀರಾದರೂ ಆಗತ್ತೆ, ಬಾವಿ ನೀರು ಕೂಡ ಬಹಳ ಶುದ್ಧವಾಗಿರುತ್ತೆ, ಅದು ಪ್ಯೂರಿಫೈ ಆಗಿ ಬರೋದ್ರಿಂದ ಇದರಿಂದ ತೊಳೆದು ಕುಂಕುಮದಿಂದ ಓಂ ಶ್ರೀಂ ಹ್ರೀಂ ಶ್ರೀಂ ನಮಃ ಅಂತ ಒಂದು ಮಂತ್ರವನ್ನು ಬರೆದು ಪರ್ಸ್ನಲ್ಲಿ ಇರಿಸ್ಕೊಳ್ಳಿ. ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ರವಿಯೋಗದಿಂದಾಗಿ ಸಂತೋಷದ ಒಂದು ಸಂದರ್ಭಗಳು ಕೂಡ, ಸಂತೋಷದ ದಿನಗಳು ಕೂಡ ಈ ಸಂದರ್ಭದಲ್ಲಿ ಒದಗಿ ಬರುತ್ತೆ. ವೃಶ್ಚಿಕ ರಾಶಿಯವರು ಅದೃಷ್ಟದಿಂದ ತಮ್ಮ ಹವ್ಯಾಸದ ವಸ್ತುಗಳನ್ನು ಖರೀದಿಸ್ತಾರೆ. ಅಂದರೆ ಪುಸ್ತಕ ಓದೋದಿರಬಹುದು ಅಥವಾ ಇನ್ನೊಂದು ಮತ್ತೊಂದು ಏನು ಹವ್ಯಾಸ ಇದೆ ಅವರಿಗೆ, ಆ ಹವ್ಯಾಸ ವಸ್ತುಗಳನ್ನು ಖರೀದಿ ಮಾಡ್ತಾರೆ. ಮತ್ತು ಕುಟುಂಬದ ವಾತಾವರಣವೂ ಕೂಡ ವೃಶ್ಚಿಕ ರಾಶಿಯವರಿಗೆ ಬಹಳ ಉತ್ತಮವಾಗಿರುತ್ತೆ. ವಿಷ್ಣುವಿನ ಕೃಪೆಯಿಂದ ನೀವು ನಿಮ್ಮ ವಿರೋಧಿಗಳಿಗೆ ಬಿಟ್ಟು ಕೊಡದೆ ಕಠಿಣ ಹೋರಾಟವನ್ನ ಮಾಡ್ತೀರಿ ಎಲ್ಲದರಲ್ಲೂ ಕೂಡ. ಅದು ಯಾವುದೇ ಕೆಲಸ ಇರಲಿ, ವಿರೋಧಿಗಳಿಗೆ ಬಿಟ್ಟು ಕೊಡೋದಿಲ್ಲ, ಮತ್ತೆ ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಿ.
ಇದು ವಿಷ್ಣುವಿನ ಕೃಪೆ ಇರುತ್ತೆ. ನೀವು ಯಾವುದೇ ಕಾನೂನು ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿದ್ರೆ ನೀವು ಅದರಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತೀರಿ. ನಿಮ್ಮ ವ್ಯಕ್ತಿತ್ವದಲ್ಲಿನ ಸುಧಾರಣೆಯಿಂದಾಗಿ ಅನೇಕ ಅಪೂರ್ಣ ಕಾರ್ಯಗಳನ್ನು ಕೂಡ ವೃಶ್ಚಿಕ ರಾಶಿಯವರು ಈ ಸಂದರ್ಭದಲ್ಲಿ ಪೂರ್ಣಗೊಳಿಸ್ತೀರಿ. ವ್ಯವಹಾರದಲ್ಲಿ ಸಮಸ್ಯೆ ಇದ್ದರೆ ವ್ಯವಹಾರದ ಪಾಲುದಾರರ ಸಹಾಯದಿಂದ ನೀವು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನ ಪಡೆದುಕೊಳ್ತೀರಿ. ಸಂಬಂಧಗಳು ಉತ್ತಮಗೊಳ್ತವೆ. ಕುಟುಂಬದಲ್ಲಿ ಶುಭ ಕಾರ್ಯಕ್ರಮಗಳ ಬಗ್ಗೆ ಕೂಡ ಚರ್ಚೆ ಆಗತ್ತೆ. ಅದಕ್ಕಾಗಿ ಕೆಲವು ಕೆಲಸಗಳನ್ನು ಕೂಡ ನೀವು ಮಾಡಬೇಕಾಗತ್ತೆ. ಉದ್ಯೋಗಿಗಳು ಮೋಜಿನಿಂದ ಕೆಲಸಗಳನ್ನು ಪೂರ್ಣಗೊಳಿಸ್ತಾರೆ ಮತ್ತು ಸಹೋದ್ಯೋಗಿಗಳ ಬೆಂಬಲವನ್ನು ಕೂಡ ವೃಶ್ಚಿಕ ರಾಶಿಯವರು ಪಡೆದುಕೊಳ್ತಾರೆ. ಇನ್ನು ಪರಿಹಾರ ಅಂತ ನೋಡೋದಾದ್ರೆ ಕುಬೇರ ಯಂತ್ರ ಅಥವಾ ಶ್ರೀ ಯಂತ್ರವನ್ನ ತಾಮ್ರದ ಹಾಳೆಯಲ್ಲಿ ಕೆತ್ತಿ, ಅಂದ್ರೆ ಅದನ್ನ ತಾಮ್ರದ ಹಾಳೆಯಲ್ಲಿ ಬರೆದು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತವೆ ಮತ್ತು ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮಗೆ ಒಳ್ಳೆಯ ಒಂದು ಅವಕಾಶಗಳು ಒದಗಿ ಬರ್ತವೆ. ಇನ್ನು ಧನುರಾಶಿ. ಧನುರಾಶಿ ನೋಡಿ, ವರಿಯಾನ ಯೋಗದಿಂದಾಗಿ ಧನುರಾಶಿಯವರಿಗೆ ಉತ್ತಮ ಒಂದು ದಿನಗಳು ಬರ್ತಾ ಇದೆ ಈ ತಿಂಗಳಾಂತ್ಯದಲ್ಲಿ. ಮತ್ತೆ ಧನುರಾಶಿಯವರು ವಿಷ್ಣುವಿನ ಕೃಪೆಯಿಂದ ತಮ್ಮ ಸಾಮಾಜಿಕ ವಲಯವನ್ನ ಹೆಚ್ಚಿಸಿಕೊಳ್ತಾರೆ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿರ್ತಾರೆ. ಧನುರಾಶಿಯ ಜನರು ಎಲ್ಲಿಯಾದರೂ ಹೂಡಿಕೆ ಮಾಡಿದ್ರೆ ಭವಿಷ್ಯದಲ್ಲಿ ಉತ್ತಮ ಲಾಭವನ್ನ ಕೂಡ ಧನುರಾಶಿಯವರು ಗಳಿಸ್ತೀರಿ. ಕೆಲಸಕ್ಕಾಗಿ ವಿದೇಶಕ್ಕೆ ಹೋಗೋದಕ್ಕೆ ಬಯಸುವವರ ಕನಸು ಕೂಡ ಈ ಸಂದರ್ಭದಲ್ಲಿ ಈಡೇರುತ್ತೆ. ವಿದೇಶದಲ್ಲಿ ವಾಸಿಸುವ ಯಾರಿಂದಲಾದರೂ ಬೆಂಬಲ ಕೂಡ ನಿಮಗೆ ಸಿಗತ್ತೆ. ಕುಟುಂಬ ಜೀವನ ಉತ್ತಮವಾಗಿರುತ್ತೆ ಧನುರಾಶಿಯವರಿಗೆ. ಮತ್ತು ಕೆಲವು ರುಚಿಕರವಾದ ಭಕ್ಷ್ಯಗಳನ್ನು ಕೂಡ ನೀವು ಈ ಬಾರಿ ಸೇವಿಸ್ತೀರಿ ಅಂದ್ರೆ ಒಳ್ಳೆ ಊಟ ಸಿಗುವಂತ ಸಾಧ್ಯತೆ ಇದೆ ನಿಮಗೆ. ಇದರೊಂದಿಗೆ ಕುಟುಂಬ ಸದಸ್ಯರ ನಡುವಿನ ಪರಸ್ಪರ ಪ್ರೀತಿಯ ಸಂಬಂಧ ಬಲಗೊಳ್ಳುತ್ತೆ. ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ ಧನುರಾಶಿಯವರಿಗೆ ನೀವು ಯಶಸ್ಸು ಸಾಧಿಸೋದಕ್ಕೆ ಶ್ರಮಿಸ್ತೀರಿ ಮತ್ತು ಯಶಸ್ವಿ ಕೂಡ ಆಗ್ತೀರಿ. ಇದರೊಂದಿಗೆ ಇದ್ದಕ್ಕಿದ್ದಂತೆ ಹಣವನ್ನು ಪಡೆಯುವಂತಹ ಸಾಧ್ಯತೆ ಕೂಡ ಇದೆ. ಅಂದ್ರೆ ಹಠಾತ್ ಧನಲಾಭ ಆಗುವಂಥದ್ದು. ನೀವು ಯಾವುದೇ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ತೊಂದರೆಗೀಡಾಗಿದ್ದರೆ ನೀವು ಪರಿಹಾರವನ್ನು ಕೂಡ ಈ ಸಂದರ್ಭದಲ್ಲಿ ಪಡೆದುಕೊಳ್ತೀರಿ. ಇದರಿಂದ ನೀವು ಶಾಂತಿಯುತವಾಗಿ ಅಂದ್ರೆ ಒಂದು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಪರಿಹಾರ ಅಂತ ನೋಡೋದಾದರೆ ಧನುರಾಶಿಯವರಿಗೆ ಗುರುವಾರ ಬಾಳೆಗಿಡವನ್ನ ದೇಸಿ ತುಪ್ಪದ ದೀಪವನ್ನ ಬೆಳಗಿಸುವ ಮೂಲಕ ವಿಧಿವಿಧಾನಗಳಿಂದ ಪೂಜಿಸಿ, ಇದರೊಂದಿಗೆ ಹಳದಿ ಬಟ್ಟೆಯನ್ನು ಧರಿಸಿ ಮತ್ತು ಹಳದಿ ವಸ್ತುಗಳನ್ನ ತಿನ್ನೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಶುಭ ಯೋಗದಿಂದಾಗಿ ಉತ್ತಮವಾಗುತ್ತೆ ಈ ಒಂದು ಸಂದರ್ಭ. ಯಾಕಂದ್ರೆ ಈ ಎಲ್ಲ ಯೋಗಗಳು ಕೂಡ ಏನು ಕೆಲವು ಯೋಗಗಳು ಬರ್ತಾ ಇದೆ, ಇದೆಲ್ಲವೂ ಶುಭ ಯೋಗಗಳೇ ಕುಂಭರಾಶಿಯವರಿಗೆ. ಕುಂಭರಾಶಿಯ ಜನರು ಅದೃಷ್ಟದಿಂದಾಗಿ ಹೂಡಿಕೆಯಿಂದ ಉತ್ತಮ ಲಾಭವನ್ನು ಪಡೀತಾರೆ. ಈ ಹಿಂದೆ ಏನಾದರೂ ಹೂಡಿಕೆ ಮಾಡಿದ್ರೆ ಅದರಲ್ಲಿ ಲಾಭ ಸಿಗತ್ತೆ ಮತ್ತು ಸಂಪತ್ತನ್ನು ಹೆಚ್ಚಿಸುವಲ್ಲಿ ನೀವು ಯಶಸ್ಸನ್ನು ಪಡೀತೀರಿ. ಇದು ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುತ್ತೆ. ತಾಯಿಯೊಂದಿಗೆ ಯಾವುದೇ ವಿವಾದ ಇದ್ರೆ ಅದು ಕೂಡ ಕೂಡ ಕೊನೆಗೊಳ್ಳುತ್ತೆ ಕುಂಭರಾಶಿಯವರಿಗೆ. ಅವಿವಾಹಿತ ಜನರು ನೆರೆಹೊರೆಯಲ್ಲಿ ಅಥವಾ ಸ್ನೇಹಿತರ ವಲಯದಲ್ಲಿ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗಬಹುದು. ಶತ್ರುಗಳು ನಿಮಗೆ ಯಾವುದೇ ರೀತಿಯಲ್ಲಿ ಹಾನಿ ಮಾಡಲು ವಿಫಲರಾಗ್ತಾರೆ ಮತ್ತು ವಿದ್ಯಾರ್ಥಿಗಳು ತಂದೆ ಮತ್ತು ಶಿಕ್ಷಕರ ಸಂಪೂರ್ಣ ಬೆಂಬಲವನ್ನು ಕೂಡ ಪಡೀತಾರೆ. ಇದರಿಂದ ಅವರು ಅಧ್ಯಯನದ ಮೇಲೆ ಸಂಪೂರ್ಣ ಗಮನ ಹರಿಸೋದಕ್ಕೆ ಸಾಧ್ಯವಾಗತ್ತೆ.
ಮನೆಯ ಮಕ್ಕಳೊಂದಿಗೆ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ ಕುಂಭರಾಶಿಯವರಿಗೆ. ಮತ್ತು ನೀವು ಅವರಿಗೆ ಕೆಲವು ಉಡುಗೊರೆಗಳನ್ನು ಕೂಡ ಕೊಡೋ ಸಾಧ್ಯತೆ ಇದೆ. ಸರ್ಕಾರಿ ಉದ್ಯೋಗಕ್ಕಾಗಿ ತಯಾರಿ ನಡೆಸ್ತಾ ಇರುವಂತಹ ಜನರಿಗೆ ಉತ್ತಮ ದಿನವಾಗಿರುತ್ತೆ. ಉದ್ಯೋಗ, ವೃತ್ತಿಪರರು ಮತ್ತು ಉದ್ಯಮಿಗಳ ಆದಾಯದಲ್ಲಿ ಉತ್ತಮ ಹೆಚ್ಚಳ ಕೂಡ ಕಂಡುಬರುತ್ತೆ ಕುಂಭರಾಶಿಯವರಿಗೆ. ಪರಿಹಾರ ಅಂತ ನೋಡೋದಾದ್ರೆ ವೃತ್ತಿಪರ ಪ್ರಗತಿಗಾಗಿ ಗುರುವಾರ ಪೂಜಾ ಕೋಣೆಯಲ್ಲಿ ಅರಶಿನದ ಹಾರವನ್ನು ನೇತು ಹಾಕಿ ಮತ್ತು ಕೆಲಸದ ಸ್ಥಳದಲ್ಲಿ ಹಳದಿ ಬಣ್ಣವನ್ನು ಬಳಸಿ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಲಡ್ಡುಗಳನ್ನು ಅರ್ಪಿಸೋದ್ರಿಂದಲೂ ಕೂಡ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.